ಹರೇ ಕೃಷ್ಣ. ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಪಂಚಲೋಹದ ಪ್ರಣವನಾದದ ಕೈಯಿಂದ ನುಡಿಸುವ ಗಂಟೆಯ ವಿಶೇಷತೆನ ಈ ದಿನ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೆಯದಾಗಿ ನಾವು ಶಂಖಚಕ್ರ, ಬ್ಯಾಕ್ ಟು ಬ್ಯಾಕ್ ಶಂಖಚಕ್ರ ಇರತಕ್ಕಂತಹ ಗಂಟೆಯ ವಿಶೇಷತೆ ಏನು ಅಂತಂದರೆ, ಪ್ರಣವನಾದ ಬರೋದೇ ಈ ಗಂಟೆಯ ವಿಶೇಷ. ಮತ್ತು ಇನ್ನೊಂದು ಏನು ಇದರಲ್ಲಿ ವಿಶೇಷ ಅಂದರೆ, ಈ ಘಂಟೆಯನ್ನು ಏಳು ಬಿಡಿ ಭಾಗಗಳಾಗಿ ಬಿಡಿಸ್ಬೋದು. ಅಂದರೆ ಸೆವೆನ್ ಡಿಟ್ಯಾಚಬಲ್. ನೋಡಲಿಕ್ಕೆ ಒಂದೇ ಥರ ಇದ್ರೇನು, ಇದು ಒಂದೇ ಆಗಿ ಕಾಣಿಸ್ತಾ ಇದ್ರೂ ಇದರಲ್ಲಿ ಶಂಖ ಚಕ್ರ, ಬ್ಯಾಕ್ ಟು ಬ್ಯಾಕ್ ಶಂಖ ಚಕ್ರ ಇದೆ. ಮತ್ತು ಇದರ ಏಳು ಬಿಡಿ ಭಾಗಗಳಾಗಿದೆ. ಒಂದು, ಎರಡು, ಮೂರು ಅಂತ ಕಾಣ್ರೂ ಇದರಲ್ಲಿ ಆ್ಯಕ್ಚುಲಿ ಏಳು ಬಿಡಿ ಭಾಗಗಳಿದೆ. ಹೇಗೆ ಅಂತಂದರೆ, ಮೊದಲನೇದಾಗಿ ಶಂಖಚಕ್ರ ಬ್ಯಾಕ್ ಟು ಬ್ಯಾಕ್ ಕಾಣಿಸ್ತಾ ಇದೆಯಾ? ಶಂಖ ಚಕ್ರ ಬ್ಯಾಕ್ ಟು ಬ್ಯಾಕ್ ಮತ್ತು ಹ್ಯಾಂಡಲ್ ಭಾಗ ಮತ್ತು ಇದರ ಒಂದು ಒಳಗಡೆ ಬರ್ತಕ್ಕಂತಹ ಸ್ಕ್ರೂ ರಾಡ್ ಅಂದರೆ ನಾಲಿಗೆಯ ಭಾಗ ಮತ್ತು ಈ ಗೋಲ ಭಾಗ, ಒಟ್ಟು ಇದರಲ್ಲಿ ಏಳು ಬಿಡಿ ಭಾಗಗಳಾಗಿ ವಿಂಗಡಿಸಿದ್ದೀವಿ. ಅಂದರೆ ಇದು ಯಾಕೆ ಈ ರೀತಿಯಾಗಿ ಮಾಡಿದ್ದೀವಿ ಅಂದರೆ, ಘಂಟಾ ವಾದನವನ್ನು ಮಾಡಿದಾಗ ನಾವು ಶ್ರುತಿನ ಸೆಟ್ ಮಾಡ್ಕೊಳ್ಳೋಕ್ಕಾಗತ್ತೆ. ಅಂದರೆ ಪ್ರಣವನಾದವನ್ನು ಇನ್ನೂ ಚೆನ್ನಾಗಿ ಗುಣಮಟ್ಟದಲ್ಲಿ ಸೆಟ್ ಮಾಡ್ಕೋಬೋದು. ಅಂದರೆ ಯಾವಾಗ ತಂತಿಗ ವಾದ್ಯಗಳಲ್ಲಿ ಅತಿ ಬಿಗಿಯಾಗಿದ್ದಾಗ, ಅತಿ ಸಡಿಲವಾಗಿದ್ದಾಗ ಯಾವ ರೀತಿ ನಾದ ಬರಲ್ವೋ ಅದೇ ಥರ ಅದನ್ನು ಸರಿಯಾಗಿ ಶ್ರುತಿ ಸೆಟ್ ಮಾಡ್ಕೊಳ್ಳೋ ಥರ ಇದರಲ್ಲಿ ಶ್ರುತಿ ಸೆಟ್ ಮಾಡ್ಕೊಳ್ಳೋ ಅವಕಾಶ ಇದೆ. ಅಂದರೆ ಈ ಘಂಟೆಯ ನಾಲ್ಗೆ ಯಾವ ಒಂದು ಭಾಗದಲ್ಲಿ ಅದು ವಾದನ ಮಾಡಿದ್ರೆ ಹೆಚ್ಚು ಪರಿಣಾಮಕಾರಿನೋ, ಪ್ರಣವನಾದವನ್ನು ಹೊಮ್ಮತ್ತೋ ಆ ಥರ ಸೆಟ್ ಮಾಡ್ಕೋಬೋದಾಗಿದೆ. ಅಂದರೆ ಇದರಲ್ಲಿ ಏಳು ಬಿಡಿ ಭಾಗಗಳು ಮತ್ತು ಶ್ರುತಿ ಸೆಟ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ವಿನ್ಯಾಸವನ್ನು ಮಾಡಿದ್ದೀವಿ. ವೈಜ್ಞಾನಿಕವಾಗಿದೆ ಹಾಗೂ ಇದು ಸಾಧಕನಿಗೆ ಅತ್ಯಂತ ಶ್ರೇಷ್ಠವಾದ ಸಾಧನ ಆಗಿದೆ. ಹಾಗಾಗಿ ಈಗ ನಾವು ಒಮ್ಮೆ ಈ ಘಂಟಾ ವಾದನವನ್ನು ಕೇಳೋಣ.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.